ಬಂಧುಗಳೇ, ಅನೇಕ ವರ್ಷಗಳಿಂದ ಬೆಣ್ಣಿ ಹಳ್ಳ, ತುಪ್ರಿ ಹಳ್ಳ, ಅಂಬ್ಲಿ ಹಳ್ಳ, ಜಾಲಿ ಹಳ್ಳ, ಅನೇಕ ಹಳ್ಳಗಳಿಂದ ಪ್ರವಾಹ ಬಂದು ರೈತರ ಬೆಳೆ ನಾಶ ಆದರೂ ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು N D R F ಮತ್ತು S D R F ಮಾರ್ಗಸೂಚಿ ಪ್ರಕಾರ ಪರಿಹಾರ ನೀಡಲಿ ಅಂತೇಳಿ ಅನೇಕ ಬಾರಿ ನಾವು ತಹಸೀಲ್ದಾರ್ ಮನವಿ ಪತ್ರ ಕೊಟ್ಟರೂ ಕೂಡ ಇವತ್ತಿನವರೆಗೂ ಕೂಡ ಹಳ್ಳದಿಂದ ಪ- ಪ್ರವಾಹದಿಂದ ಹಾನಿಯಾದಂತಹ ಜಮೀನ್ದಾರ್ ರೈತರಿಗೆ ಇವತ್ತಿಗೂ ಒಂದು ಪೈಸಾ ಪರಿಹಾರವನ್ನು ನೀಡಿಲ್ಲ. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತರ ವಿಷಯದಲ್ಲಿ ನಾಟಕ ಆಡಕತ್ತಾರ. ರೈತರಿಗೆ ಕಣ್ಣು ತೆಗೆದು ನೋಡ್ತಾ ಇಲ್ಲ. ಬೆಂಬಲ ಬೆಲೆಯಲ್ಲಿ ಸಾಕಷ್ಟು ಅನ್ಯಾಯ ಆಗಿದೆ, ಬೆಳೆ ವಿಮೆಯಲ್ಲಿ ಅನ್ಯಾಯ ಆಗಿದೆ, ಪರಿಹಾರ ನೀಡುವಲ್ಲಿ ಅನ್ಯಾಯ ಆಗಿದೆ. ಇವತ್ತು ನಾವು ಅನ್ಯಾಯ ಅನ್ಯಾಯದ ವಿರುದ್ಧ ವಿರುದ್ಧ ಪ್ರತಿಭಟನೆ ಮಾಡುವಂಥ ಅನಿವಾರ್ಯತೆ ಬಂದಿದೆ. ರೈತರ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾರ. ರೈತರನ್ನು ಒಕ್ಕದಿದ್ದರೆ ಬಿಕ್ಕೋದು ಜಗತ್ತಿಲ್ಲ ಅಂತಾರ. ಆದ್ರೆ ರೈತನ ಬೆನ್ನು ಮೂಳೆ ಮುರಿದು ಹೋಗೈತೆ. ಆದ ಕಾರಣ ನಾವು ಅನ್ ಅನ್ಯಾಯದ ವಿರುದ್ಧವಾಗಿ ಪ್ರತಿ ಪ್ರತಿಭಟನೆ ಮಾಡುವ ಸಲುವಾಗಿ ರೋಡಿಗೆ ಬರುವುದು ಅನಿವಾರ್ಯ ಆಗೈತೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ತಕ್ಷಣ ಸ್ಪಂದನೆ ಮಾಡಿ ರೈತರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಿ ಪರಿಹಾರವನ್ನು ನೀಡಬೇಕು. ಇಲ್ಲದೆ ಇದ್ರೆ ಮತ್ತೆ ಉಗ್ರ ಹೋರಾಟ ಮಾಡುವುದರಲ್ಲಿ ಅನಿವಾರ್ಯ. ನವಲ್ಗುಂದ ನರಗುಂದ ಬಂಡಾಯ ಆಗಿ ಸುಮಾರು ನಲವತ್ತೈದು ವರ್ಷಗಳಿತ್ತು. ಎರಡ್ ಸಾವಿರ ಹದಿನಾರರೊಳಗೆ ಇದೇ ಜಗದೊಳಗೆ ಪೊಲೀಸ್ ಗೋಳಿಬಾರಾತು. ಅನೇಕ ರೈತರು ಅವರ ಗುಂಡಿಗೆ ಲಾಠಿ ಏಟಿ ಪೆಟ್ಟು ತಿಂದು ಮರಣ ಹೊಂದಿದ್ರು. ಆದರೂ ಕೂಡ ನೀಚ ಸರ್ಕಾರಗಳು ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾವೆ. ಇವತ್ತು ಪೊಲೀಸರು ಮತ್ತು ನಮ್ಮ ರೈತರ ಮಧ್ಯದಲ್ಲಿ ನ್ಯಾಯ ಹಚ್ಚುವಂಥ ಸರ್ಕಾರಗಳು ಇವತ್ತು ರೈತರ ಮಕ್ಕಳು ಬೀದಿಗಿಳುವಂಥ ಪರಿಸ್ಥಿತಿ ಬಂದಿದೆ. ಆದ ಕಾರಣ ಈಗಾದರೂ ಎಚ್ಚೆತ್ತುಕೊಂಡು ಸರ್ಕಾರ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೂಡಲೇ ಪರಿಹಾರ ನೀಡಬೇಕು. ಇಲ್ಲದೆ ಇದ್ರೆ ಅನಿವಾರ್ಯವಾಗಿ ಮತ್ತೆ ನವಲ್ಗುಂದ ನರಗುಂದದಲ್ಲಿ ಬಂಡಾಯ ಏಳುವುದು ಅನಿವಾರ್ಯ ಆಗ್ತೈತಿ ಅಂತ ಈ ಮೂಲಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.